ಬ್ಯಾಲೆನ್ಸ್ ಮಾಡ್ಬೋದಾ?
ಅಂದರೆ ಯಾವ ಥರ?
ಎರಡು ಒಂದೇ ಈಕ್ವಲ್ ಅಂತ.
ಅಂದರೆ?
ಅಂದರೆ ಕಪ್ಪು ರಿಜೆಕ್ಟ್ ಮಾಡಿದ್ರೆ ಅಂದ್ರೆ ಅದು CCL ಅಲ್ಲ ಅಂತಂದ್ರಲ್ಲ ಸರ್.
ಹಾಂ, CCL cup ಅಲ್ಲ ಅಂದೆ.
ಸ್ಟೇಟ್ ಅವಾರ್ಡ್ ಒಬ್ಬ ಕಲಾವಿದರಿಗೆ ಕೊಡುವಂಥ ಒಂದು, ನಮ್ಮ ರಾಜ್ಯದಿಂದ ಕೊಡುವಂಥ ಒಂದು ಗೌರವಾನ್ವಿತ ಪ್ರಶಸ್ತಿ.
ಇಲ್ಲಿ ಯಾವ್ದಾರ ಸ್ಟೇಟ್ ಅವಾರ್ಡ್ ಇಂಟರ್ವ್ಯೂ ಅಂತ ಇದೆಯೇನಪ್ಪ ಹೇಳಿ? ಹಾಂ, ಎಲ್ಲಿ ಯಾವ್ದು ಮಾತಾಡ್ಬೇಕು ಅದೇ ಥರ ಮಾತಾಡಬೇಕು. ಅದರಲ್ಲಿ ಒಂದು ಪತ್ರ ಬರೆದಿದ್ದೀನಿ. ಆ ಪತ್ರನ ಇನ್ನೊಂದ್ಸರಿ ಬೇಕಾದ್ರೆ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತೀನಿ ಕನ್ನಡದಲ್ಲಿ. ನೀವು ಅದನ್ನು ತುಂಬ ಚೆನ್ನಾಗಿ ಓದಿ, ಅದ್ರ ಮೇಲೆ ಪ್ರಶ್ನೆಗಳೇ ಬರಬಾರ್ದು. ಅದು ನನ್ನ ವೈಯಕ್ತಿಕ. ಆ್ಯಂಡ್ ಈ ವೇದಿಕೆ ಅದ.
ನೀವು ಹೇಳೋದಕ್ಕೆ ನಾನು ಕೇಳಿದೆ ಸರ್.
ಕೇಳಿದ್ಯಾರು? ನಾನು ಹೇಳ್ದ? ಆ ಟಾಪಿಕ್ ಎತ್ತದ್ನ ನಾನು?
ನೀವು ಕೇಳೋದಕ್ಕೆ ನಾನು ಅದನ್ನ ಹೇಳಿದೆ ಸರ್.
ಅಲ್ಲಮ್ಮ, ಆ ಟಾಪಿಕ್ ಎತ್ತದ್ನ ನಾನು? ಯಾರು ಎತ್ತಿದ್ದು? ಅವ್ರು ಕೇಳಿದ್ರು, CCL cup ಅಲ್ಲ ಅಂತಂದೆ, ಮುಗೀತಲ್ಲ. ಇದು ಆ ವೇದಿಕೆನಪ್ಪ ಇದು? ಹೇಳಿ, ವೇದಿಕೆನ ಇದ್ದದು?
ನೀವು ಹೇಳೋದಕ್ಕೆ ಅಲ್ವಾ ಸರ್ ಅದು ಕಪ್ CCL ಅಲ್ಲ ಅಂತ.
ಪ್ರಶ್ನೆ ಯಾವ್ದಪ್ಪ? ಪ್ರಶ್ನೆ ಯಾರು? ನಾನು ಎತ್ತದ್ನ ಟಾಪಿಕ್ಕು? ಎತ್ತದ್ನ ಟಾಪಿಕ್? ಈಗ ಅಧಿಕ ಪ್ರಸಂಗ ಯಾಕೆ?
ಅಧಿಕ ಪ್ರಸಂಗ ಏನಲ್ಲ ಸರ್.
ಅದು ನನ್ನ ವೈಯಕ್ತಿಕ, ನನ್ನ ತುಂಬ ಬೆಲೆ ಬಾಳುವಂಥ ಒಂದು ಪತ್ರ ಬರೆದು ಗೌರವಪೂರ್ವಕವಾಗಿ ಮಾತಾಡಿದಾಗ ಆ ಗೌರವಪೂರ್ವಕವಾಗಿ ಅದು ಅಲ್ಲೇ ಇರಬೇಕೇ ಹೊರತು, you cannot disrespect me and ask me this question when I am respecting you so much. You cannot do that.
ಅಲ್ಲ, ನೀವು ಹೋಲಿಕೆ ಮಾಡುತ್ತಲ್ವ ಸರ್?
ಹೋಲಿಕೆ ಯಾರು ಮಾಡಿದ್ದು?
ಅವ್ರು ಪ್ರಶ್ನೆ ಕೇಳಿದ್ರು, ಅದಲ್ಲ ಅಂತ ನೀವು ಹೇಳೋದಕ್ಕೆ ಅವ್ರು ಕೇಳಿದ್ರು ಸರ್.
ಅದು ಈಗೇನಾದ್ರು ತಪ್ಪು ನಿಮ್ಗೆ ಸಾರಿ ಹೇಳ್ಬೇಕೇನಪ್ಪ ನಾನು?
ಅದು ವೇದಿಕೆ ಅಲ್ಲ. ಸಾರಿ ಏನಿಲ್ಲ ಸರ್, ನಾನು ಸಾರಿ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ.
ಮತ್ತೆ ಬಿಟ್ಟಾಕಿ ಅಷ್ಟೇ, ಬಿಟ್ಬಿಡಿ ಅಷ್ಟೇ,
ನಾನು ಹೇಳುತ್ತೆ ಸರ್, ನೀವೇ ಅಲ್ವಾ CCL ಅಲ್ಲ
ಬಿಟ್ಬಿಡಿ ಅಷ್ಟೇ,
Vishnu sir,
ಅಂತಂದ್ರೆ ಸ್ಟೇಟ್ ಅವಾರ್ಡ್ ಅಂತ ಹೇಳಿದ್ರು.
ಬಿಟ್ಬಿಡಿ ಅಷ್ಟೇ. ಟಾಪಿಕ್ ತೆಗೆದಿದ್ದವರಲ್ವಾ?
ವೇದಿಕೆ ಅಲ್ಲ ಅಂದ್ರೆ ಮುಗ್ದಿರುತ್ತಲ್ಲ ಸರ್ ಅಲ್ಲಿ.
Vishnu sir, ಒಂದು ಸ್ಮಾಲ್ ಕ್ಲಾರಿಫಿಕೇಶನ್ sir.
ಅದನ್ನು ಹೇಳ್ದೆ ತಾನೆ, ವೇದಿಕೆ ಅಲ್ಲ ಅಂತ ಹೇಳ್ದೆ ತಾನೆ.
ನೀವು ಅದು CCL ಅಲ್ಲ ಅನ್ನೋದಕ್ಕೆ ನಾವು ಕೇಳಿದ್ವಿ.
ಈಗ ನೀವು ನಿಮಗೇನು ಬೇಕೋ ಆ ಉತ್ತರ ಕೊಡಬೇಕಾ ಸರ್? ಇಲ್ಲ ಅಂತಂದರೆ ನನ್ನ ಮನಸ್ಸಲ್ಲಿದ್ದಿದ್ದು ನಾನು ಬರ್ದಿದ್ದೀನೋ ಬರ್ದಿಲ್ವೋ, ನಾನು ಅಷ್ಟು ತುಂಬ ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡ್ತಾ ಇದ್ದೀನಿ ನಾನು ಅಲ್ವಾ? ಗೌರವಪೂರ್ವಕವಾಗಿ ಮಾತಾಡಿದಾಗ ನಂದೇನೋ ಇರುತ್ತೆ ಅದರಲ್ಲಿ. ನಿಮಗೇನು ಉತ್ತರ ಬೇಕು
ನೀವು ಹೇಳೋದಕ್ಕೆ ಅದು CCL ಕಪ್ಪಲ್ಲ ಅಂತ ಅಂದಕ್ಕೆ state award ಮತ್ತೆ ಅದು ಎರಡು ಒಂದೇ ಅಂತ
ಅಷ್ಟೇ. CCL cup ಅಲ್ಲ ಅಷ್ಟೇ, CCL cup ಅಲ್ಲ ಅಷ್ಟೇ. ಕಪ್ಪ CCL ಕಪ್ಪ ನನ್ನ ಕೈ ಇದ್ರಲ್ಲಿ ಕೂತ್ಕೊಂಡಿದ್ದೀವಲ್ಲ ಇಲ್ಲಿ.
CCL ಜೊತೆಗೆ ಸ್ಟೇಟ್ ಅವಾರ್ಡ್ನ ಹೋಲಿಕೆ ಮಾಡ್ಬೋದಂತ ನಾನು ಕೇಳಿದೆ ಸರ್.
ಮಾಡಿದ್ಯಾರು? ಆ ಕಪ್ ಮಾಡಿದ್ದು ಇದ್ಯಾಕಲ್ಲ ಅಂತ CCL cup ಅಲ್ಲಪ್ಪ ಅದು ಅಂತಂದೆ.
ಅದಲ್ಲ ನೀವು ಹೇಳೋದು ವೇದಿಕೆ ಅಲ್ಲ ಅಂತ ಅವಾಗ ಹೇಳಿದ್ರೆ ನಾವು ಸ್ವಲ್ಪ ಬಿಡ್ತಿದ್ವಿ ಸರ್ ಅಷ್ಟೇ.
ಹೋಲಿಕೆ ಮಾಡಿದ್ದು ಯಾರಮ್ಮ ಇಲ್ಲಿ?
ಅಲ್ಲ, ಹೋಲಿಕೆ ಮಾಡೋದು ನೀವೇ ಅಲ್ವಾ ಸರ್? ಅದು CCL ಕಪ್ಪಲ್ಲ.
ತಾವು ಕೇಳಿ, ಏನು ಕೇಳ್ಬೇಕಂತ್ರಿ.
Sir, let's change the topic.
Yeah.
Vishnu sir, ಈಗ ಇಷ್ಟು ದೊಡ್ಡ ಮಟ್ಟದಲ್ಲಿ ಕ್ರಿಕೆಟ್ ಆರ್ಗನೈಸ್ ಮಾಡುವಂಥದ್ದು ಅಷ್ಟು ಈಸಿ ಅಲ್ಲ, ಬಟ್ ಅದ ಜಸ್ಟ್.